ಓ ಮಗ, ಈಗ ಬಂದ? ಹ್ಞೂ, ಈಗ ಬಂದೆ. ಇದು ಏನಿದ್ ನೀನು ಆಸ? ಯಾಕ ಜಿಂಗ್ ಹಿಂಗ್ ಮನ್ಗಿದೀಯ ನೀನು? ಅಯ್ಯೋ, ಏನು ಮಾಡಿಯವ? ಅವತ್ತು ಪದ್ಮತೆ ಬರ್ತೀನಿ ಅಂತ ಅಂತ ಫೋನ್ ಮಾಡಿದ್ಲ, ಹೇಳಿಲ್ವ ನಿಮ್ಮವ್ವ? ವಡೆ ಕಾಳು ಗುಣಿ ಹಾಕಿದೆ ಕಣವ. ಅದಕ್ಕೆ ನುಗ್ಗೆ ಸೊಪ್ಪು ಹಾಕೋ ಚೆನ್ನಾಗ್ತದೆ ವಡೆಗೆ ಅಂದ್ಬಿಟ್ಟು ಕುಯ್ಕವರಕ್ಕೆ ಹೋಗಿ ನುಗ್ಗೆ ಮರ್ಕತ್ಬಿಟ್ಟು ದಡಾನ ಬಿದ್ಬಿಟ್ಟೆ ಕಣವ. ಅಯ್ಯೋ, ಯಾಕೋ ಮೂಳೆ ಜರುಗ್ದಂಗೆ ಆಗದೆ ಅಂದ್ಬಿಟ್ಟು ಆರು ತಿಂಗಳು ಮನೆಗಿರ್ತವೆ ಮನೆ ಕಳಿ ಅಂತ ಅಂದರು. ಏನಂದ ನಿನ್ನ ಗಂಡ? ಚೆನ್ನಾಗಿದ್ದಾನೋ? ಗಲಾಟೆ ಮಾಡ್ಕೊಬಂದು? ಅಯ್ಯೋ, ಅದೆಲ್ಲ ಕಟ್ಕೊಂಡು ನಿನ್ಗೇನು ಸುಮ್ಮನಿಕೋ. ಅಲ್ಲ, ಏನು ಮಡಿಕೊಂಡ್ ಕುಂತಿದ್ದ ನಮ್ಮ ಅಪ್ಪ ನಮ್ಮ ಅಮ್ಮೆಲ್ಲ ದುಡ್ಡ ನಿಂಗೆ ಹಾಸ್ಪಿಟಲ್ ಕಟ್ಟಕ್ಕೆ? ಒಳ್ಳೆ ಚೆನ್ನಾಗಿ ಮಾಡ್ಕೊ ಬಂದಿದ್ದಿ. ಒಂದು ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಅಂತ ಇತ್ಕೊಂಡು ಹೋಗ್ಬೇಕು. ಹೋಗಿದ್ಲಂತೆ ಮರ್ಕೊತಕ್ಕೆ, ಏನು ಹುಡುಗಿ ಅಲ್ವಾ? ಅಯ್ಯೋ, ನೀನು ಬಾಯಲ್ಲಿ ಮುನ್ನಾಕ. ಅಯ್ಯೋ ಸುಮ್ಕಿರವ, ಬೈಬೇಡಿ ಬೈಬೇಡಿ, ಸುಮ್ಕಿರಿ ಅತ್ತಾಗೆ. ಏನೋ ನನ್ನ ಕರ್ಮ ಹಣೆ ಬರ್ ಬಂದಿತ್ತು, ಹೋಗಿ ಬಿದ್ದುಬಿಟ್ಟೆ. ಏನು ಮಾಡೋಕ್ಕಾದದ್ದು? ಜೀವ ತಕೊಳಕ್ಕಾದದ? ಜೀವ ತಕೊಳಕ್ಕಾದದವ? ನೀನೇನ ಮಾಡ್ಕೊಬಿಡ್ತೀಯ ಈಗ ಅನ್ಬೋಸರ್ಗೇನು? ಆಯಿತು. ಹಾಂ, ಅಲ್ಲಿ ಮೊಟ್ಟೆಗಳವೆ ನೋಡು. ನಿಂಗಕ್ಕ ಬಂದಿತ್ತು. ನಿಂಗಕ್ಕ ಬಂದ್ಬಿಟ್ಟು ಮೊಟ್ಟೆರನ್ವೇ ಬೆಳಿಗ್ಗೆ ಹೊತ್ತು ಒಂದು ಖಾಲಿ ಹೊಟ್ಟೆಲಿ ಕುಡಿಯಕ ಬಿರ್ನು ಹುಷಾರೈತಿ ಅಂದ್ಬಿಟ್ಟು ಕೊಟ್ಟುಟ್ಟೋಗರೆ. ಆರಾರ ಲೀಟ್ರ್ ಹಾಲು ಕೊಡ್ತೀವಿ ಸಂಜೆ ಹೊತ್ತು ಅಂದವ್ರೆ. ಮಿಲ್ಲಿ ಕೊಟ್ಟು ಕಳ್ಸು, ನಿಮ್ಮ ಅವನಿಗೆ ಬಿಡ್ಸ್ಕೊಬರ್ತದೆ. ಏನಿಲ್ಲ ಕತೆ, ಒಂದು ಮೂರು ತಿಂಗಳಲ್ಲೆಲ್ಲ ಹುಷಾರಾಯ್ತೀನಿ. ವೈನಿ ಏನು ಮಾಡನಿ, ಹೋಗ್ಬೇಡ್ದಾಗಿತ್ತು ಹೊತ್ತಕ್ಕೆ ಮರವ ಹೊತ್ತಕ್ಕೆ ಹೋಗ್ಬಿಟ್ಟು ಹಿಂಗಾಯ್ತು. ಏನು ಮಾಡಿ ಹೋಗು, ಎತ್ ಮಡಿಕೊ ಮೊಟ್ಟೆಯ. ಒಂದು ಯಾವ್ದಾರ ಒಂದು ತಪ್ಪಲೆಗೆ ಹಸಿಟ್ಟು ಹಾಕ್ಬಿಟ್ಟು ಹಸಿಟ್ಟು ಮೇಲೆ ಮೊಟ್ಟೆಗಳೆಲ್ಲ ಜೋಡ್ಸ್ ಮಗ, ಜೋಡ್ಸು ಹಸಿಟ್ಟು ಮೇಲೆ ಮೊಟ್ಟೆಗಳ. ಹೋಗು, ಇನ್ನು ಇಕ್ದಂಗೆ ಇಕ್ದಂಗೆ ಕೊಟ್ಟಾರಂತೆ. ಡೈಲಿ ಒಂದೊಂದು ಎದ್ದಿ ಖಾಲಿ ಹೊಟ್ಟೆಗೆ ಒಂದು ಲೋಟ ಕ್ವಾಡ್ದು ಕೊಟ್ಬಿಡು, ಕುಡ್ಕತೀನಿ. ಹೋಗು, ತಲೆಗೆಡ್ಸ್ಕೊಬೇಡ, ಬತ್ತಾನಂತೆ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರೋಗು. ನೀನು ಬಂದು ಸುಮಾರು ದಿವಸ ಆಯಿತು, ಯಾಕೆ ಕಾಯಿಲೆ ಆಗಿದೆಯಲ್ಲವ? ಚೆನ್ನಾಗಿ ನೋಡ್ಕತೆ ಇಲ್ವಾ? ನೋಡ್ಕತ ನೋಡ್ಕತಾನೆ, ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಮೊಟ್ಟೆ ಬೇರೆ ಕುಡಿಬೇಕಾ ನೀನು? ಹ್ಞೂ, ಮೂಳೆ ಕುಡ್ಕೋಬೇಕನವ. ಅರೆ, ಯಾವಳು ಬಂದಿದ್ಲಿ ಇಲ್ಲಿ ಅಡ್ಗೆ ಮನೆಗೆ? ಎಲ್ಲ ಕುಳ್ಗೆಡ್ಸ್ಬಿಟ್ಟವಳಲ್ಲ. ಓ, ಎದ್ದು ಬಂದಿದ್ಲೇನಕ ನಾಕು ಸುಮ್ಮನೆ ಆಟ ಕಡ್ಕೊಂಡ್ ಬಂದಿದ್ದಾಳೆ ಕತೆ ಗುರ್ಸಟಿ ಹಂಗೆ. ಅಯ್ಯೋ, ಏನವ ಅದೇನಂಗ್ ಬೊಗಳ್ತಾ ಇದ್ದಾಳು ನಿಮ್ಮವ್ವ? ಅದೇನ್ ಬೊಗಳಾಳು ನೋಡು. ಅದೇನಂಗ್ ಮಾತಾಡೋದ ಗೊತ್ತಿಲ್ಲ. ಓ, ನನ್ ಮಾಡ್ಕೊಳಕಿಲ್ಲ ನೀನು. ಅತ್ತೆ ಮನೆಗೆ ಹೋಗುವ ನೀನು ಯಾಕೆ ಹೋಯ್ಕಿಲ್ಲ ಅಂತಲೇ? ಇಲ್ಲಿ ಮಧ್ಯೆ ಮನೆ ಮನ್ಗಿದ್ದಿಲ್ಲ, ಬರೋರ್ ಬರ್ತಾರ ಹೋಗೋರು ಹೋಯ್ತಾರ, ಗೊತ್ತಾಯ್ತು ನಿನ್ಗೆ. ಅಯ್ಯೋ, ಹಂಗಲ್ಲ ಕಣವ, ಮಾವಿರ್ತದೆ, ಮಾವನ ಮುಂದ್ಗಡೆ ಕಾಲು ಹಿಡ್ಕ ಮನೆ ಕಂಡ್ರೆ ಚಂದ ಹೋಗುವ ಸರಿ. ಹಳ್ಳಿ ಮೈನ್ ಮುಂದ್ಗಡೆ ಏನೋ ಹುಷಾರಾಗಿದ್ದಾಗ ಹೋಗ್ಬೋದು, ಅವನ ಹಬ್ಬ ಹುಣ್ಮಗೋ ಹೋದ್ರೆ ಸರಿ. ಈಗ ಕಾಲು ಹಿಡ್ಕ ಮನೆ ಕಳಕ್ ಹೋದಿಯಾ? ಓ, ಇಷ್ಟು ಸತಿ ಹೋದಾಗ ಕಾಲ ಕತ್ತರಿಸ್ ಮಾಡ್ಬಿಟ್ಟು ಹೋಯ್ತದೆ ಇಲ್ಲೇ. ಹೋಗೋ ಆರು ಗಂಟೆ ಉಳ್ಕೊತಿದ್ದಲ್ಲ ಆಗ. ಓಹೋ, ಆ ಕೆಲಸ ಈ ಕೆಲಸ ಅಂತ ಮಗಳ ಮನೆ ಮಾಡ್ಕೊಡಕ್ ಹೋಯ್ತಿದೆ, ಈಗ ಹೋಗಾಗಿತ್ತಿಲ್ಲ ಅಲ್ವಾ? ಇಲ್ಲೂ ಹೋಯ್ತಿಲ್ಲ ನನ್ ಕಣವ. ಮಾಡಿದ್ರು ಮಾಡ್ಲಿ, ಮಾಡ್ದಾರ ಒಂದು ತೊಟ್ಟ ವಿಸ ತಂದು ಕೊಟ್ಬಿಡ್ಲಿ, ಕುಡ್ಕೊಂಡು ಸತ್ತೋಯ್ತೀನಿ. ನಾನು ಯಾಕೆ ಹೋಗನೆ, ಹೋಯ್ತೀನಿ. ಅಕ್ಕಪಕ್ಕದಲ್ಲಿ ಆಡ್ಕೊಳ್ಳಿ ಅವರು. ಮಗ ಮಾಡಿವೇನೋ ಅದಕ್ಕೆ ಇಲ್ಲಿ ಬಂದವ್ರೆ ಅನ್ಕೊಂಡು ಉಗಿಸ್ಕೊಬೇಡ್ದ ನಾನು. ಹೋಯ್ತೀನಿ ಹಾಕು, ನೀನು ಹೇಳ್ದಲ್ಲ ಈಗ ಹೋಯ್ತೀನಿ. ಅಯ್ಯೋ ಅವ್ವ, ಈ ಬಾಯ್ ಕಲ್ತಿರೋಳು ನೀನು, ಗಂಡ ಮನ್ ಬ್ಯಾಟ ಮಾಡಿಯ ಹೋಗು ಅದಕ್ಕೆ ಕಣ. ನೋಡು ಹೆಂಗ್ ಮಾತಾಡೋಳು ಅಂತ. ನೋಡು, ಇಲ್ಲಿಗೆ ಯಾಕೆ ಎದ್ ಬಂದಿದ್ಲು? ಯಾಕೆ ಬಂದಿದ್ಲು ಕಣ ಇಲ್ಲಿ ಅರ್ಗೆ ಎಲ್ಲ ರಂಪಿಡ್ಸಕ್ಕೆ? ಮುಚ್ಕೊಂಡು ಮನೆ ಕಳಕ್ ಹಾಕಿಲ್ಲ, ಏನೋ ನಾಟಕ ಮಾಡ್ತಿದ್ದಾಳೆ ಅನ್ಕ ನಾಕು. ಕಾಪಿ ಗೀಪಿ ಅಂತ ಕಾಯಿಸ್ಕೊಂಡು ಕುಡ್ದವಳೆ, ಎಲ್ಲೋ ಏನು ನೋವಿಲ್ಲ ಅನ್ಕ ನಾಕು ಇವಳಿಗೆ. ನೋಡವ, ನೋಡೋದೇನೋ ಬೊಗಳ್ತಾಳು ನಿಮ್ಮವ್ವ, ಅದೇನೋ ಬೊಗಳ್ತಾಳು ನೋಡು. ಅಮ್ಮ, ಏನಂಗ್ ಮಾತಾಡ್ತಿದ್ದಿ? ಯಾಕನ್ ಮಗ ಯಾವಾಗ್ಲೂ ವಟ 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 ಅಂತ ಇರೋದೇ. ಅಯ್ಯೋ, ಏನತ್ತ ಸುಮ್ಕಿರ ಹಾಳ್ ಮನೆ ಜನ್ಮಾತಾಗೆ. ಆ ಮರದಿಂದ ಬಿದ್ದ ತಕ್ಷಣ ನಿಗುತ್ಕೊಬಿಟ್ಟಿದ್ರು ಒಳ್ಳೇದೇ ಆಗೋದತ್ತಾಗೆ. ಅಯ್ಯೋ, ಕೊಳೆ ಕೊಳ್ದಂಗೆ ಕೊಳ್ದಾಕರೋತಾಗೆ.
ಒಳ್ಳೆಲಿ ಹುಣ್ಸೆನ್ ತೊಳ್ದಂಗೆ ತೊಳ್ದಾಕರು ಹಾಳು ಮನೆ ಜೀವ ಯಾಕಾರು ಉಳ್ಕತ್ತೋ ಕಾಣಕ್ಕಂತ ಹೋಗವತ್ತಾಗೆ. ಏನತ್ತಾಗೆ ಇವರು ಎದೆ ಮೇಲಿದ್ದಾನೆ, ಇವ್ರು ಬದಿ ಮೇಲಿದ್ದಾನೆ, ಏನು ಹೊಟ್ಟು ಕೊಡ್ತಾ ಕುಂತವಳೆ. ಹೆಂಗಾರು ಬೊಗಳ್ಕೊಳ್ಳಿ. ಎಲ್ಲೇ ಮೊಗ ಮೊಗ ಕರ್ಕೊಬಂದು ಮೊಗ ಬಿಟ್ಬಿಟ್ಟು ಬಂದಿದೀಯೋ? ಏ ಬಿದ್ರೆ ಆಟ ಆಡ್ತಾ ಮನಿಕ ನೀನು, ಏನ ವಟ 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 ಅಂದಿ ನೀನು? ಅಲ್ಲಿ ಆಟ ಆಡ್ತಾಳಕ ಸುಮ್ಕಿರು. ಅಯ್ಯೋ ಮುಸ್ಸಂದೆ ಆಗದಲ್ಲವ, ಕರ್ಕೊ ಹೊಳಿಕೆ ಕರ್ಕೊ ಮಗ. ಅಯ್ಯೋ ಬಿದ್ದಿ ಪದಿ ಹೋದ್ರೆ ಏನ್ ಮಾಡೋದು ಮುಸ್ಸಂದೆಲಿ, ಸೋಕು ಪಟ್ನಂಗೆ ಆಯ್ತದೆ. ಕರ್ಕೊ ಸರಿಲ್ಲ ಜಾಗ ಇಲ್ಲಿ, ಸುತ್ತಮುತ್ತ ಸರಿಲ್ಲ ಜಾಗ ಕರ್ಕೊ ಹೊಳಿಕೆ. ಮನೆ ಕಳಕಾಯ್ಕು ನಿಂಗೆ ಬರೀ ವಟ ವಟ ಅನ್ನೋದೇ ಕೆಲಸ ನಿಂಗೆ. ಬಾಯ ಮುಚ್ಕೊಂಡು ಮನೆ ಕಳತ್ಕಲಿ ನೀನು, ಜಾಸ್ತಿ ಮಾತಾಡ ನೀನು. ಅಯ್ಯೋ ಕರ್ಮ, ನಾಟಕ ಮಾಡ್ತಿದ್ದಿ ನೀನು. ಯಾಕೆ ಮನೆಗೆ ತಿನ್ಬೇಕು ಉಣ್ಬೇಕು ಅನ್ಕೊಂಡು ನಾಟಕ ಮಾಡ್ತಿದೀಯ ಹೇಳು? ಅಯ್ಯೋ ಯಾರ್ಗ್ಲೇ ಏನ್ ಹೇಳ್ತಾ ಇದೀ ನೀನು? ಏನವ ಹೇಳ್ತಾ ಇದೀಯೇ? ಸ್ವಲ್ಪ ಅರ್ಧ ಮಡ್ಗಿದ್ಯಲ್ಲ ನೀನು. ನಾನು ಹೆಂಗ್ ಸೀಟ್ಬಿಟ್ಟು ಬಿಡ್ಸ್ಬಿಟ್ಟು ಹೋಗಿದೆ, ಹೆಂಗ್ ಮಾಡ್ಬಿಟ್ಟು ಹೋಗಿದೆ ನಾನು? ಹಾ ನಿನ್ನ ಹೆಂಗ್ ಮಾಡ್ಬಿಟ್ಟು ಹೋಗಿದ್ದ ನಾನು? ಯಾಕೆ ಅರ್ಗಿದಿ ನೀನು? ಟೀ ಪುಡಿ ಕಾಫಿ ಪುಡಿ ಸಕ್ಕರೆ ಅಂತ ತೆಗ್ದು ಸ್ವಲ್ಪ ಮೇಲೆ ಮಾಡ್ಬಿಟ್ಟು ಕೆಳಗೆ ಚೆಲ್ಲೋಗದಲ್ಲ ಯಾಕೆ? ಕಾಲಗಳು ನೀನು ಯಾಕೆ ಮತ್ತೆ ನಾಟಕ ಆಡ್ಕೊಂಡ್ ಮನ್ಗಿದಿ ನೀನು? ಏ ಕಮ್ಲಿ, ಹಿಂಗೆಲ್ಲ ಮಾತಾಡ್ಬೇಡ ನೀನು. ಓ ಎಲ್ಲಿ ಹಂಗೆ ಮಾತಾಡೋದು ನೀನು? ನನ್ನ ಜೀವಕ್ಕಾಗಿ ನಾಟಕ ಆಡ್ತಿದ್ನ? ಓ ಒಳ್ಳೆ ಚೆನ್ನಾಗಂತೀಯೇ. ದೈ ಬಂದಿತಾ ದೈ ಬಂದಿತಾ ಹೇಳು. ತಗೊಂಡು ಸುಮ್ಕಿರ್ ಪುಣ್ಯತ್ ಕಿತ್ತಿ ಇದ್ಯಾಕ್ಲೆ ಗಾಡಿ? ನಿಂಗಮ್ಮನು ತಾಯಮ್ಮನು ಬಂದಿದ್ರು, ಯಾಕೋ ಬಾಯೆಲ್ಲ ಒಣಗೋದಂಗ ಆಗದೆ ಕನಕ, ಒಂಚೂರು ಕಾಪಿ ಕಾಯಿಸ್ಕೊಡು ಅಂತ ಅಂದೆ, ಕಾಯಿಸ್ಕೊಟ್ರು. ಅದ್ರ ಏನೋ ಚೆಲ್ಲಿದಾರೇನೋ, ಹೋಗು ವಾಸ್ಕೋಗು, ಏನ್ ಹತ್ಕೊ ಹಿಂಗೆ ರಾಗ ಹೇಳ್ಕೊಂಡು ನಿಂತ್ಕೋಬೇಡ. ಓಹೋ ಪರವಾಗಿಲ್ವಲ್ಲ, ವಾಗ್ದಾನ ಮಾಡಕ್ ಬಂದಿದ್ರೆ ಎಲ್ಲರೂ ಕುಂತ್ಕೊಂಡು ವಾಗ್ದಾನ ಮಾಡಿಸ್ಕೊಂಡು ಉಣ್ಣಕ್ ಕರ್ಸಿದೆ. ನನ್ನ ಸೊಸೆ ಏನು ಮಾಡಿಲ್ಲ ಕಣ್ರಪ್ಪ, ಬನ್ನಿ ಮಾಡಿಕೆ ಅನ್ಬಿಟ್ಟು ನೀನು ಸುಮಾರ ಕಲ್ತಿದ್ದಿ ಕಂದ್ಬಿಡು ನೀನುವೇ ಮಳ್ಳಿ ಹಂಗ ಆಡ್ಕೊಂಡು. ಅಲ್ಲ ಪದ್ಮರ್ ಮನೆಗೆ ಹೋಗಾಯ್ತಿತ್ತಿಲ್ವ ಚೆನ್ನಾಗಿದ್ದಾಗ? ಅದಕ್ಕೆ ಇದಕ್ಕೆ ಅನ್ಕೊಂಡು ನನ್ನ ಮಗಳ ಮನೆ ನನ್ನ ಮಗಳ ಮನೆ ಅಂತ ಓಡ್ತೀಯಲ್ಲ, ಈಗ ಹೋಗ್ಕಾಯ್ತಿತ್ತಿಲ್ಲ ನೀನು? ಹೋಗ್ಬಿಟ್ಟು ಮಾಡಿಸ್ಕೊಂಡು ತಿನ್ಕೊಂಡು ಉಣ್ಕೊಂಡು ಹುಷಾರಾಗ್ಬಿಟ್ಟು ಬರಕಾಯ್ತಿದ್ದಿಲ್ಲ. ಇಲ್ಲಿ ನನ್ನ ಜೀವ ತೆಗಿಬೇಕಲ್ಲ, ಏನು ನನ್ನ ಮಂಕ್ರಿ ಹೇಳ್ತಾಳೆ. ಅಯ್ಯೋ ನಿನ್ ಕಣ್ಣಿಂಗ್ ಹೋಗ, ಅಲ್ಲ ಎರಡು ತುತ್ತಿನ ಮೇಲೆ ಊಟ ಸೇರ್ತಾ ಇಲ್ಲ. ಅಯ್ಯೋ ನನ್ಗೆ ಊಟನೇ ಸೇರ್ದಂಗೆ ಆಗದಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿ ಸತ್ತೋದಾನೆ ಏನು ಅಂತ ನನ್ನ ಎತ್ನಿ ನನ್ಗ ಕುಂತದೆ. ಅವ್ನ ಮಂಕ್ರಿ ಎತ್ನಂತೆ ಉಂಡ್ರಲ್ವ ಅವ್ನ ಮಂಕ್ರಿ ಹೇಳಕ್ಕೆ. ಓ ತಿನ್ನಕ್ಕಿಲ್ಲ ಅವಳು, ಗಾಳಿ ಕುಡ್ಕೊಂಡು ಗಾಳಿ ಕುಡ್ಕೊಂಡು ಕಾಲ ಕಳಿತಾವಳೆ ಹೆಂಗಂತಳ್ ನೋಡು. ಅಯ್ಯೋ ಅವ್ವ ತಾಜಿರ ಹೋಗು, ಹೊಟ್ಟೆ ವಾತಾರ ಒಂಚೂರು ಉಂಡಿರೋದು. ಯಾಕೆ ಬಟ್ಲದ ಹಾಕ್ ಮಡ್ಗಿದ್ನ ತಿನ್ನುವೆ, ತಿನ್ಬೇಡ ಅಂದಿದ್ನಾ? ಇಲ್ಲಿ ಅನ್ಬಿಡತನ ಹಾಕ್ ಮಡಗಿದ್ದು. ಅಯ್ಯೋ ನೀನು ಹಾಕ್ ಮಡಗಿದ ಇಲ್ಲ ಅನ್ನ, ಉಣ್ಣಕ್ಕಾಗ್ಲಿಲ್ಲ ಉಣ್ಣಕ್ಕಾಗ್ಲಿಲ್ಲ ಕಣವ. ವಾತಾರ ಒಂದಿಟ್ಟು ಉಂಡಿದ್ದು, ಮಧ್ಯಾಹ್ನ ನಾನು ಉಣ್ಣೆ ಇಲ್ಲ. ಹಂಗು ತಾಯಿ ಹಾಕ್ನು ನಿಂಗೆ ಹಾಕ್ನುವೆ ಉಣ್ಣಕ ಉಣ್ಣು ಅಂತ ಹೊಸಿ ಹಿಂಸೆ ಮಾಡಿಲ್ಲ. ಕಂಬ್ಳಿನೂ ಬಟ್ಲಿಗೆ ಹಾಕಿ ಮಾಡ್ಬಿಟ್ಟು ಹೋಗೋಳೆ ಕಣವ. ಉಣ್ಣಕ್ಕಿಲ್ಲ ನನಗೆ ಬೇಡ ನನಗೆ ಅಂದೆ ಕಣವ. ಉಣ್ಣಕ್ಕಾಗ್ಲಿಲ್ಲ ಕಣ, ತಕೊಂಡೋಗಿ ನಾಯಿಗೆ ಹಾಕ್ಬಿಡೋಗು. ನಾಯಿಗೆ ಈಗ ಅದನ್ನ ತಿನ್ನು ತಗೊಂಡು ಸಂದಿಕೆ ಸಂದಿಕೆ ಅಡುಗೆ ಮಾಡಕ್ಕಿಲ್ಲ ಕಣ. ಓ ನಾಯಿಗೆ ಹಾಕ್ಬೇಕಂತ ನಾಯಿಗೆ ಸೊಸೈಟಿ ಲಕ್ಕಿನೇ ಕೊಡ್ತಲ್ಲ, ಅಲ್ತು ಕೊಡ್ತಾರೆ. ಅದ್ರ ಮಧ್ಯದಲ್ಲಿ ಇವಳು ನಾಯಿಗೆ ಅನ್ನ ಹಾಕೋ ಸಾವುಕಾರ ಗಿತ್ತಿ ಅಲ್ವಾ? ಅಲ್ಲ ಕಲೆ, ಆ ತಿನ್ನಕ್ಕಾದದ ಹಿಂಗೆ ಮಾತಾಡ್ತೀಯಲ್ಲ ನೀನು? ಮೊಳ್ಳಿ ಹಂಗಿದ್ದಲ್ಲ, ನಾನು ಕೆಲಸ ಮಾಡಕ್ ಚೆನ್ನಾಗಿ ಮಾಡಿಸ್ಕೊತಿದ್ದಲ್ಲ, ಈಗ ಹಿಂಗೆ ಮಾತಾಡ್ತೀಯಲ್ಲ ನಿನ್ಗೆ ಮಾನವತೆ ಇಲ್ವಾ, ಮನ್ಸತ್ವ ಇಲ್ವಾ ನಿಂಗೆ? ಆ ತಂಗ್ಲನ ತಿನ್ನಕ್ಕದ ನನಗೆ ಏನು ಬೇಯಿಸಿ ಗುಳಿಗೆ ಮಾಡಿ ಮಡಗಿದಿ, ಈಗ ತಂಗುಲ್ದಲ್ಲಿ ತಿನ್ನಕ್ಕದದೆ ಹೇಳು. ಯಾಕೆ ತಿನ್ನಕ್ಕಾಗ್ದಾರೆ ಬಿಸಿಲು ಕಾಯಿಸ್ಕೊಟ್ಟನ್ ಕುಡ್ದ್ಬಿಟ್ಟು ಮನಿಕೋ, ತಿಂದ್ರು ತಿನ್ನು ತಿಂದರಿರು. ಇವಳು ಬೇರೆ ಇಲ್ಲಿ ಎಲ್ಲ ನಡಿ ಮಾಡ್ಕೊಂಡು ಕೂತ್ಕೋತೀನಿ. ಅಲ್ಲ ಸತ್ಯಾಗಿದ್ದಾಗ ಮಗಳ ಮನೆಗೆ ಹೋಗೋದು, ಈಗ ಸತ್ತಪ್ತಾಗ ಇಲ್ಲಿ ಮನ್ಗೊಳೆ ಎತ್ಕೊಂಡು ಎತ್ಕೊಂಡು ಎಲ್ಲಿ ಬರ್ಬೇಕು ಇವಳು? ಎಳೆ ಮಗಲ್ವ ಇವಳು? ನಾನು ಗೋಸಿ ಮಾಡಿದ್ದಾಳೆ, ನಾನು ಬಾ ಅಂತಂದಲ್ಲ ಹೂ ಇಲ್ಲ ಹೂ ಇಲ್ದೋದಳು ಅನ್ಕೊಂಡು ಮಾಡಾಳು ಇವಳು. ಗೋಸಿ ಚೆನ್ನಾಗಿ ಮಾಡಿಲ್ಲ ಇವಳು, ಮಾಡ್ದ ಬಕ್ಕಳಲ್ಲ ಅಕ್ಕಿ ಇವಳಿಗೆ ಮಾಡ್ಬೇಕು ನಾನು. ಎಷ್ಟ್ರ ಮಟ್ಟ ಬಂದ್ಬಿಟ್ಲು ಹಳೆ ಮನೆ ಮನೆಕೋ ಅಂದ್ರೆ ಮನೆ ಕಳಿನ ಕಂಚಿನು
ಹಳೆ ಮನೆ ಮನೆ ಕಳಿ ಅಂತ ಅಂದ್ರೆ ನಾನಕ್ ಮನೆ ಕಳನೆ ಅಂದ್ಲು. ಏನು ಬಿಲ್ಡಿಂಗ್ ಕಟ್ಟೋಳಲ್ಲ, ಏನು ನಾಲ್ಕು ಅಂತ್ರಿಸಿ ಅಂತ್ರಿಸಿ ಮನೆ ಮೇಲ್ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಕಟ್ಟೋಳೆ.
ಲೇ, ನೀನು ಹಿಂಗೆಲ್ಲ ಮಾತಾಡ್ಬೇಡ. ಕೊಟ್ಟು ನೀನು ನಮಗೆ ಕಟ್ಟಕ್ಕಾಗ್ಲಿಲ್ಲ ಸರಿಯಾ? ನೀನು ಕೊಟ್ಟವ ನೀನು ಮುಹ ತಾರ್ಸಿ ತಾರ್ಸಿ ಮನೆಗಳನ್ನ ಕೊಟ್ಟು. ನಾನು ಬೇಡ ಅಂದಿದ್ದಾನ ಕೊಟ್ಟು, ನಾನು ಬೇಡ ಅಂದಿದ್ದಾನೆ ಹೇಳು. ನನ್ಗೆ ಆಗ್ಲಿಲ್ಲ. ನಮಗೆ ಅವತ್ತು ಉಣ್ಣಕ್ಕೆ ಅನ್ನವೇ ಇಲ್ಲ, ಕುಡಿಯೋಕೆ ನೀರೇ ಇಲ್ಲ, ಹೋಗ್ಬೇಕಾಗಿತ್ತು ನಾಲ್ಕು ನಾಲ್ಕು ಮೈಲಿಗೆ. ಅವತ್ತು ಅಷ್ಟು ಕಷ್ಟ ಆಯಿತು. ಅದ್ರ ಮಧ್ಯದಲ್ಲೂ ಮನೆ ಕಟ್ಟಿರೋಳು ನಾನು, ಸರಿಯಾ? ಅವತ್ತು ಇದ್ದಿದ್ದಕ್ಕೆ ನಾನು ಕಟ್ಟಿವ್ನಿ. ಈಗ ನಿನ್ನ ಮಗಳಿಗೆ ಕೊಟ್ಕೊಡು ನೀನು, ಸರಿಯಾ? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನಾಗ ಮಾತಾಡೋದು ನೀನು? ಅಡ್ಡಿ ಸಡ್ಡಿ ಇಲ್ದನಿ ಏನೊಂದು ಅನ್ಸ್ಕೊತಾರೆ ಅಂತವ.
ಓ ಆಯ್ತು, ಮನಿಕೋ ಕುತ್ಕೊಂಡು ಜಾಸ್ತಿ ಮಾತಾಡ್ಬೇಡ ಚಿನ್ನು. ಒಂದ್ ಲೋಟ ಬಿಸಿಲು ಕಾಯಿಸ್ಕೊಡು, ಕುಡ್ದ್ಬಿಟ್ಟು ಮನೆ ಕಳ್ಳಂತೆ.
ಇಲ್ಲ, ನಾನು ವಾತಾರ ಒಂದು ಇಟ್ಟು ಉಂಡಿರೋದು ನೋಡು, ಹಂಗೆ ಮಾಡ್ಬೇಡ, ಬಾಯ್ ಬಡ್ಕೊಬಿಡ್ತೀನಿ, ಸೇರಿಸ್ಬಿಡ್ತೀನಿ ನಾನು. ನೋಡು, ನನಗೆ ಎದ್ದಿ ಓಡಾಡಂಗಿದೆ, ನಾನು ಮಾಡ್ಕೊತಿತ್ತಿಲ್ವಾ? ನನ್ಗೆ ಹಾಕಕ್ಕಿಲ್ಲ. ನನಗೆ ವಾತಾರ ಉಂಡಿರೋದು ಹೊಟ್ಟೆ ಸುಸ್ತಾಯ್ತದೆ. ಒಂದು ಮುದ್ದೆ ತಾಳಿಗೆ ಹಿಟ್ಟು ಮಾಡ್ಕೊಟ್ರವ, ಏನಾರು ಹೆಸರು ಮಾಡ್ಬಿಟ್ಟು ನೀರು ಕುಡ್ಬಿಟ್ಟು ಮನೆ ಕೊಂತಿ ಎಲ್ಲಿ ಕಂಬ್ಲಿ.
ಮಧ್ಯಾಹ್ನ ಮಾಡಿರೋದು ತಿಂದಿಲ್ಲ, ಬಟ್ಲಾರದೇ ತಿಂದ್ರೆ ತಿನ್ನು, ತಿಂದ ನೀರು ನೀರು ಕಾಯಿಸ್ಕೊಡು ಚಿನ್ನು, ನಾನು ಹೋಗ್ಬಿಟ್ಟು ಬರ್ತೀನಿ.
ನೀನು ತೊಡಗಲ್ ಬಾಯಿ ಮುನ್ನಾಕ. ಅಯ್ಯೋ ತೊಡಗಲಿ ಉದ್ದಾರ ಅದ್ಯಾ ನೀನು?
ಮಾ ಏನೋ ಬೊಗ್ಗಿಗಳು ಮಾತ್ರ ಬಾಯ್ ಬಾಯ್ಗೆ ಹೊಡಿತೀನಿ. ಯಾಕೆ ಎಲ್ಲಿ ಗೊತ್ತಿಲ್ಲ ಅದಕ್ಕೆ ಬೋದಿನ ನೀನು ಮಾತಾಡ್ತಾಳ ಮಾತಾ. ಅಮ್ಮ, ನಿಂಗಮ್ಮವ್ರ ಮನೆ ಹಾಲು ಕೊಟ್ಟಾರಂತೆ, ಹೋಗಿ ಬಿಡ್ಸ್ಕೊಬರೋಗು. ಓಹೋ, ಅಲ್ಲಿ ಬಳಸ್ಕೋಬೇಕಂತ ಯಾಕೆ ಡೈರಿ ಬಿಡ್ಸ್ಕೊಂಡ್ರೆ ಹಾಕಿಲ್ವಂತ ಹೇಳ್ಬಿಟ್ಟಿದ್ದಾಳೇನೋ ಫ್ರೆಂಡ್ಸ್ಗಳಿಗೆ.
ಪುಕ್ಸಟೆ ಅಲ್ಕತ್ತು ಓಲೆ ಕಾಸಿಸ್ಕೊತಿದ್ರು ಅವರು. ಮೊಟ್ಟೆ ತಂದು ಕೊಟ್ಟಾರೆ ಕಲೆ. ನೋಡು, ಒಂದು ಹತ್ತು ಹದಿನೈದು ಮೊಟ್ಟಿದಾವೇನೋ ಖಾಲಿ ಹೊಟ್ಟೆ ಕುಡಿಯಾಕ ಒಳ್ಳೇದು ಅಂದ್ಬಿಟ್ಟು ಕೊಟ್ಟವ್ರೆ. ಎದ್ದಿ ಎದ್ದಿ ಒಂದೊಂದು ಮೊಟ್ಟೆ ಕೊಟ್ಬಿಟ್ರವ ನನಗೆ.
ಏನು ಮೊಟ್ಟೆ ತಿನ್ಬಿಟ್ಟು ಈಗ ಬಸ್ರಿ ಅಲ್ವಾ, ಏನ್ ದುಂಡ್ ದುಂಡಾಗಿರೋದು ಎತ್ಬಿಡ್ತೀಯ ಬಿಡು.
ಬ್ಯಾಡ ಕಂಬ್ಲಿ, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಬಾಯ್ ಬಡ್ಕೊಬಿಡ್ತೀನಿ ನಾನು ಅಟ್ಟೆಯ.
ಅದೊಂದು ಚೆನ್ನಾಗಿ ಕಲ್ತಿದೀಯೇ ತತ್ತ ಪುಡಿ ತರಗು ಚಿನ್ನು, ಕುಡಿಲಿ ಏನಾರ ಒಂದ ಚಮ್ತರಗು ಹಾಲು ಬಿಡ್ಸ್ಕೊ ಬರ್ತೀನಿ.
ಮಗ ಹಂಗೆ ನಿಂಗೆ ಅಕ್ಕನು ತಾಯಕ್ಕನು ಯಾರನ್ನಾರು ಬರಕ್ಕೆ ಹೇಳು.
ಯಾಕೆ ಇಲ್ಲಿ ಏನೇನಾಯ್ತು ಒಪ್ಸಕ, ವರದಿ ಒಪ್ಸಕ್ಕೆ ಬಾಯಿ ಮುಚ್ಕೊ ಮನಿಕೋ ಚಿನ್ನು. ಚಂಬ ಹೋಗ್ತಾಕ್ ಹೋಗು ನೀನು, ನೀನೇ ಎಲ್ಲಕ್ಕಿಂತ ಹೆಚ್ಚು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.